Hi, hello, welcome back to Halli Meshtru English YouTube Channel. ಇವತ್ತಿನ ಒಂದು ಕ್ಲಾಸಲ್ಲಿ ಒಂದು ಸರಳ ಆ, ಸೂತ್ರದ ಮೂಲಕ, ಒಂದು ಫಾರ್ಮುಲಾದ ಮೂಲಕ ಕೆಲವೊಂದಿಷ್ಟು ನಾವು ಟ್ರಿಕ್ಕಿ ಒಂದು ಸೆಂಟೆನ್ಸ್ಗಳನ್ನ ಹೇಗೆ ಕಲಿಯೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಎಲ್ಲಿ ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ. ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮುಖಾಂತರ ಯಾರು ಇಂಗ್ಲಿಷ್ ಅನ್ನ ಕನ್ನಡದ ಮುಖಾಂತರ ಕಲಿಬೇಕು ಅಂತ ಅನ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ. Let's get into the class. ಇಲ್ಲಿ ನೋಡಿ, ಎಸ್ ಅಂದ್ರೆ ಸಬ್ಜೆಕ್ಟ್ ಅಂತ ಗೊತ್ತಿದೆ ನಮಗೆ. I, we, you, he, she, it ಇವುಗಳೇನಂತಂದ್ರೆ subject ಅಂತ ಕರಿತೀವಿ. ಯಾಕಂದ್ರೆ ಇವುಗಳು ವಾಕ್ ಏನಂದ್ರೆ ಕೆಲಸವನ್ನ ಮಾಡ್ತವೆ. ಅದಕ್ಕಾಗಿ ನಾವೇನಂತ ಕರಿತೀವಿ? ಸಬ್ಜೆಕ್ಟ್ ಅಂತ ಕರಿತೀವಿ. ಇಲ್ಲಿ haven't, hasn't ಮೂಲಕ ಹೇಗೆ ಆ ಒಂದು ಇಂಗ್ಲಿಷ್ ಅನ್ನ ಕಲಿಯೋದು, ಜೊತೆಗೆ ಯಾವ ಒಂದು ವರ್ಬ್ ಅನ್ನ ಬಳಸಬೇಕು ಅಂತಂತಂದ್ರೆ ವಿ ತ್ರೀ ಒನ್ ವರ್ಬ್ ಬಳಸಬೇಕು. Next object. V three verb ಅಂದ್ರೆ ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮ್ ಅನ್ನ ಬಳಸಬೇಕು. Gone, written, come, sung, opened, learnt ಈ ರೀತಿಯಾಗಿ ವಿ ತ್ರೀ ವರ್ಬ್ಗಳನ್ನ ಬಳಸಿ ನಾವು ಒಂದು ವಾಕ್ಯಗಳನ್ನ ಮಾಡ್ಬೋದು. ಓಕೆ, ಹೇಗೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಬರೋಣ. ನಾನಿಲ್ಲಿ ಎರಡೂ ತರ ವಾಕ್ಯಗಳನ್ನ ಬರೆದಿದ್ದೀನಿ ನೋಡಿ. ನಾನಿನ್ನೂ ಅದನ್ನು ಓದಿಲ್ಲ. It means that ಅಂದ್ರೆ ಈ ವಾಕ್ಯದ ಅರ್ಥ ಏನಾಗುತ್ತೆ? ಯಾವುದೇ ಒಂದು ಕಾರಣದಿಂದ, ಏನೋ ಒಂದು ಕೆಲಸ ಇದ್ದ ಕಾರಣ ನಾನಿನ್ನು ಆ ಪುಸ್ತಕವನ್ನ ಓದಿಲ್ಲ. It ಮೀ ಅಂದ್ರೆ ಆ ಕೆಲಸ ಇನ್ನೂ ಆಗಿಲ್ಲ, ಅದನ್ನಿನ್ನು ಮಾಡ್ಬೇಕು ಅಂತ ಅರ್ಥ ಆಗುತ್ತೆ. ಅಂದ್ರೆ ಏನೋ ಒಂದು ಕಾರಣಕ್ಕೋಸ್ಕರ, ಟೈಮ್ ಸ್ಪೇರ್ ಇಲ್ಲದ ಕಾರಣಕ್ಕೋಸ್ಕರ ಏನಂತಂದ್ರೆ ನಾನಿನ್ನೂ ಓದಿಲ್ಲ. ಅದನ್ನ ಹೇಗೆ ಹೇಳೋದು? ಐ ಜೊತೆಗೆ haven't ಅಂತ ಬರುತ್ತೆ. I haven't read this. ಇಲ್ಲಿ ಬರ್ದಿದ್ದನ್ನ ರೀ ಆರ್ ಇ ಎ ಡಿನೇ ಬರೀಬೇಕು ನಾವು ಈ ವರ್ಬ್ ಅನ್ನ. ಆದ್ರೆ ಓದೋರು ಮಾತ್ರ ರೆಡ್ ಅಂತ ಓದ್ಬೇಕು. I haven't read this. ನಾವಿಲ್ಲಿ ಎಟ್ ಹಚ್ಚದೆ ಇದ್ರೂ ಕೂಡ ನಡೆಯುತ್ತೆ. ಎಟ್ ಅಂದ್ರೆ ಇನ್ನು ಅಂತ ಅರ್ಥ ಆಗುತ್ತೆ. ಅದೇನ ಇದಷ್ಟೇ ಮೀನಿಂಗ್ ಅಂತ ಕೊಡುತ್ತೆ. I haven't read this ಅಂದ್ರೆ ನಾನಿನ್ನೂ ಅದನ್ನ ಓದಿಲ್ಲ ಅಂತ ಅರ್ಥ ಆಗುತ್ತೆ. ಇಲ್ಲಿ ನೋಡಿ, ಅವನು ನನಗೆ ಎರಡ್ ಸಾವಿರದ ಇಪ್ಪತ್ತರಿಂದ ಗೊತ್ತು. ಅಂದ್ರೆ ನಾನು ಒಬ್ಬ ವ್ಯಕ್ತಿಯನ್ನ, ಒಬ್ಬ ಪರ್ಸನ್ ಅನ್ನ ಎರಡ್ ಸಾವಿರದ ಇಪ್ಪತ್ತರಿಂದ ನೋಡ್ತಾ ಇದ್ದೀನಿ, ಅವನ ಬಗ್ಗೆ ನನಗೆ ಗೊತ್ತು ಅನ್ನೋದನ್ನ ಹೇಗೆ ಹೇಳುದು ಅಂತಂದ್ರೆ ನೋಡಿ, I have known him ನೋಡಿ, ಹ್ಯಾವ್ ಅನ್ನು ಪಾಸಿಟಿವ್ ಅಲ್ಲಿ ಬಳಸಿದ್ದೇವೆ, ಮತ್ತೆ ವಿ ತ್ರೀ ವರ್ಬ್ ಅನ್ನ ಬಳಸಿದೆ. I have known him. ಇಲ್ಲಿ ಸಿನ್ಸ್ ಯಾಕೆ ಬಳಸಬೇಕು ಅಂತಂದ್ರೆ, ಯಾವುದಾದರ ಒಂದು ಟೈಮ್ ಪೀರಿಯಡ್ ಅನ್ನ ಹೇಳುವಾಗ ನಾವು ಸಿನ್ಸ್ ಅನ್ನ ಬಳಸ್ತೇವೆ. ಎಲ್ಲಿಂದ? ಎರಡ್ ಸಾವಿರದ ಇಪ್ಪತ್ತರಿಂದ. ಅಂದ್ರೆ ಕಳೆದ ನಾಲ್ಕರಿಂದ ಎಂಟು ಐದು ವರ್ಷದಿಂದ ನನಗೆ ಗೊತ್ತು, ಈಗಲೂ ಗೊತ್ತು ಅವನೇ ಅಂತ ಅರ್ಥ. ಅಂದ್ರೆ ಆ ಸ್ಟೇಟ್ ಬಗ್ಗೆ ಹೇಳ್ತಾ ಇದ್ದೀವಿ ನಾವು. ಅಂದ್ರೆ ಅವನ ಬಗ್ಗೆ ನನಗೆ ಇನ್ನೂ ಗೊತ್ತು. ಯಾವಾಗಿಂದ? ಸಿನ್ಸ್ ಟೂ ತೌಸಂಡ್ ಟ್ವೆಂಟಿ, ಎರಡ್ ಸಾವಿರದ ಇಪ್ಪತ್ತರಿಂದ ಅವನ ಬಗ್ಗೆ ನನಗೆ ಗೊತ್ತು. ಅವಾಗ ಹೇಗೆ ಹೇಳಿ ನೋಡಿ, I have known him. ಇಲ್ಲಿ ಅವಳ ಬಗ್ಗೆ ಅಂತಂತಂದ್ರೆ ಹರ್, ಈ ರೀತಿ ಹೇಳ್ಬೇಕು. ಅವರ ಬಗ್ಗೆ ಅಂದ್ರೆ ದೆಮ್, ಈ ರೀತಿಯಾಗಿ ಹೇಳ್ತಾ ಹೋಗಿ. I have known him since two thousand twenty, ಎರಡ್ ಸಾವಿರದ ಇಪ್ಪತ್ತರಿಂದನೂ ನನಗೆ ಅವನು ಗೊತ್ತು. ಓಕೆ, ನೆಕ್ಸ್ಟ್ ನೋಡಿ, ನಾನು ಅವನನ್ನು ತುಂಬಾ ದಿನಗಳಿಂದ ನೋಡಿಲ್ಲ. ಇಲ್ಲಿ ನೋಡಿ, ಇದೇ ಒಂದು ಸೇಮ್ ವಾಕ್ಯಗಳನ್ನ ಅದೇ ರೀತಿ ಹೇಳ್ತಾ ಇದ್ದೀವಿ. I haven't seen him for a long time. ತುಂಬಾ ದಿನಗಳಿಂದ ಅಂತ ಬಂದಾಗ ಫಾರ್ ಅಂತ ಬಳಸಿ, ಲಾಂಗ್ ಟೈಮ್. ಇಲ್ಲಿ ನಾವು ಏನ್ ಹೇಳಿದ್ವಿ? ಸ್ಟೇಟ್ ಬಗ್ಗೆ ಹೇಳ್ತಾ ಇದ್ವಿ. ಅಂದ್ರೆ ಎಷ್ಟು ದಿನಗಳಿಂದ ಅಂತ ಗೊತ್ತಿತ್ತು. ಇಲ್ಲಿ ಫಾರ್ ತುಂಬಾ ದಿನಗಳಿಂದ ನೋಡಿಲ್ಲ. ದಿನಗಳು ಅಂತ ಬಂದಾಗ, ತುಂಬಾ ತಿಂಗಳಿಂದ ನೋಡಿಲ್ಲ ಅಂದಾಗ ಫಾರ್ ಬಳಸಿ. ಈ ರೀತಿಯಾಗಿ ವರ್ಷಗಳು ಬಂದಾಗ ಸಿನ್ಸ್ ಅಂತ ನಾವು ಬಳಸಬೇಕು. ಅವಳಿನ್ನೂ ಕೆಲಸಕ್ಕೆ ಸೇರಿಯೇ ಇಲ್ಲ. ಇದೇ ತರ ಒಂದು ವಾಕ್ಯ ನೋಡಿ, She hasn't joined the work yet. ಬಳಸಿದ್ರು ಸರಿ ಅಥವಾ ಬಳಸದೇ ಇದ್ರು ಕೂಡ ಅದೇ ಒಂದು ಅರ್ಥವನ್ನ ಕೊಡುತ್ತೆ. ಆದ್ರೆ ಅಂದ್ರೆ ಏನರ್ಥ? ಅವಳನ್ನು ಕೆಲ್ಸಕ್ಕೆ ಸೇರ್ಬೇಕು, ಏನೋ ಒಂದು ಕಾರಣ, ಯಾವುದೇ ಒಂದು ಇಷ್ಟ ಇರದೇ ಇರ್ಬೋದು, ಆ ಕೆಲಸ ಇಷ್ಟ ಇರದೇ ಇರ್ಬೋದು, ಬೇರೆ ಒಂದು ಯಾವುದೇ ಒಂದು ಕಾರಣಕ್ಕೋಸ್ಕರ ಅವಳೇನಾಗಿಲ್ಲ, ಜಾಯಿನ್ ಆಗಿಲ್ಲ. ಯಾವುದಕ್ಕೆ? ಕೆಲಸಕ್ಕೆ. She hasn't joined the work yet. I haven't seen that movie. ನಾನಿನ್ನು ಆ ಸಿನಿಮಾವನ್ನ ನೋಡಿಲ್ಲ. ಅದೇ ಅರ್ಥ. I haven't seen, I haven't watched the movie ಅಂದ್ರೆ ಅರ್ಥ ಏನು? ಆ ಮೂವಿಯನ್ನ ಇನ್ನು ನಾನು ನೋಡಿಲ್ಲ ಅಂತ ಅರ್ಥ ಆಗುತ್ತೆ. ಎಸ್, ಇಲ್ಲಿ ನೋಡಿ, ನೀನು ಇನ್ ಇಲ್ಲಿ ಎಷ್ಟು ಸಮಯದಿಂದ ಇದ್ದೀಯಾ? ಎಷ್ಟು ಅಂತ ಕೇಳ್ತಾ ಇದ್ದೀವಿ ಯಾರಿಗೆ? ಅವಾಗ how long ಅಂತ ಬಳಸಿ. ಎಷ್ಟು ದಿನಗಳಿಂದ ಬಂದಾಗ how many ಅಂತ ಬಳಸಬೇಕು. ನೋಡಿ, How long have you been here? ಇದೇ ರೀತಿಯಾಗಿ ನಾವು ಕೇಳಬೇಕು. ಎಷ್ಟು ದಿನಗಳಿಂದ ಇಲ್ಲಿ ಇದ್ದೀಯಾ, ಎಷ್ಟು ಸಮಯದಿಂದ ಇದ್ದೀಯಾ ಅಂತಿದ್ದಾಗ How long ಅಂತ ಬಳಸಿ. How long have you been here? ನೋಡಿ, ಈ ರೀತಿ ಒಂದು ಸ್ಟ್ರಕ್ಚರ್ ಮುಖಾಂತರ ಕಲಿತಾಗ ನಮಗೆ ಇನ್ನೂ ಕೂಡ ಏನಾಗುತ್ತೆ, ಇಂಗ್ಲಿಷ್ ಅನ್ನೋದು ಈಸಿ ಆಗುತ್ತೆ. ಅಂದ್ರೆ ಯಾವ ರೀತಿ ಬಳಸಬೇಕು, ಯಾವ ವರ್ಬ್ಗಳನ್ನ ಬಳಸಬೇಕು ಅನ್ನೋದನ್ನ ಈ ರೀತಿ ನಾವು ಸೆಂಟೆನ್ಸ್ ಗಳನ್ನ, ವಾಕ್ಯಗಳನ್ನ ನಾವು ಮಾತನಾಡ್ತಾ ಇರ್ತೇವೆ ಅವಾಗ ಅವಾಗ. We use such kind of sentence often every day in our daily life. So ಈ ರೀತಿಯಾಗಿ ಹೇಗೆ ಬಳಸೋದು ಈ ತರ ಬಂದಾಗ ಅನ್ನೋದನ್ನ ನೋಡೋಣ. ಅವಳು ಹೋದಾಗಿನಿಂದ ನಾನು ಇಲ್ಲಿ ಇದ್ದೇನೆ. ನೋಡಿ, I have been here since she left. ಇಲ್ಲ, I have been here, ಇಲ್ಲೇ ಇದ್ದೇನೆ, ಯಾವಾಗಿನಿಂದ? ಹೋದಾಗಿನಿಂದ. ಅಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಎರಡು ಸಿಂಪಲ್ ಪಾಸ್ಟ್ ಟೆನ್ಸ್ ವಾಕ್ಯಗಳನ್ನು ನಾವು ಬಳಸಬೇಕು. Since she left, I have been here since she left ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ನಾವು ಕಾಲೇಜಿನಲ್ಲಿ ಇದ್ದಾಗಿನಿಂದ ಫ್ರೆಂಡ್ಸ್ ಇದ್ದೇವೆ. We have been friends ever since we were in college. ಇಲ್ಲಿ ಕೂಡ ಸಿನ್ಸ್ ಅನ್ನು ನಾವು ಬಳಸಿದ್ದೇವೆ. ಅಂದ್ರೆ we were in college ಅಂದ್ರೆ ನಾವು ಕಾಲೇಜಿನಲ್ಲಿ ಇದ್ದಾಗಿನಿಂದ ಫ್ರೆಂಡ್ಸ್ ಇದ್ದೇವೆ. ಅಂದ್ರೆ ಆ ಫ್ರೆಂಡ್ಶಿಪ್ ಇನ್ನೂ ಕೂಡ ಎಂಡ್ ಆಗಿಲ್ಲ. ಯಾವುದು ಫ್ರೆಂಡ್ಶಿಪ್ ಅನ್ನೋದು ಇನ್ನೂ ಕೂಡ ಹಾಗೆಯೇ ಇದೆ. ಯಾವಾಗಿಂದ? ಕಾಲೇಜಿನಲ್ಲಿ ಇದ್ದಾಗಿಂದ. Since we were in college. We have been friends ever since we were in college. ನಾವು ಕಾಲೇಜಿನಲ್ಲಿ ಇದ್ದಾಗಿಂದನೂ ಫ್ರೆಂಡ್ಸ್ ಇದ್ದೇವೆ ಅಂತ ಅರ್ಥ. ನಾನು ಅವಳನ್ನು ನೋಡಿ ಐದು ವರ್ಷಗಳಾಯ್ತು, ಹತ್ತು ವರ್ಷಗಳಾಯ್ತು, ಮೂರು ವರ್ಷ ಆಯ್ತು ಅವನನ್ನು ನೋಡಿ, ಈ ರೀತಿ ಹೇಳ್ತಿರ್ತೇವೆ ನಾವು ಅವಾಗ ಅವಾಗ. ಅವಾಗ ಹೇಳಬೇಕು, It has been five years. ನೋಡಿ, it has been five years since ಅನ್ನೋದನ್ನ ನಾವು ಬಳಸಬೇಕು. I saw her last time. ಇಲ್ಲಿ ಮತ್ತೆ ವಿ ಟು ವರ್ಬ್ ಅನ್ನ ನಾವು ಬಳಸಿದ್ದೇವೆ. ಸೊ ನೋಡಿ, ಈ ರೀತಿಯಾಗಿರ್ತಕ್ಕಂಥ ಟ್ರಿಕ್ಕಿ ಆಗಿರ್ತಕ್ಕಂಥ ಸೆಂಟೆನ್ಸ್ ಗಳನ್ನ ಕಲಿಯೋದು ಬಹಳ ಕಲಿಯೋದು ತುಂಬಾ ಈಸಿ. ಬಟ್ ಆದ್ರೆ ಗೊತ್ತಿರಬೇಕು ಯಾವ ರೀತಿ ಬಳಸಬೇಕು, ಯಾವ್ದು ಒಂದು ವರ್ಡ್ ವರ್ಡ್ ಗಳನ್ನ ಬಳಸಬೇಕು ಅನ್ನೋದನ್ನ. ಈಗ ನೋಡಿ, ಸಿನ್ಸ್ ಮತ್ತು ಫಾರ್ಗೂ ಏನು ವ್ಯತ್ಯಾಸ ಅನ್ನೋದನ್ನ ಸಪರೇಟ್ ಆಗಿ ಕೂಡ ನಾನು ವಿಡಿಯೋ ಮಾಡಿದ್ದೇನೆ. But I don't know the number, which number is that since and for. ಆದ್ರೆ ವಿಡಿಯೋ ಅಪ್ಲೋಡ್ ಕೂಡ ಮಾಡಿದ್ದೇನೆ, ಸಪರೇಟ್ ಆಗಿ ಕೂಡ ಮಾಡಿದ್ದೇನೆ. ಎರಡು ವ್ಯತ್ಯಾಸಗಳನ್ನು ಕೂಡ ಹೇಗೆ ಅರ್ಥವನ್ನು ಕೊಡುತ್ತೆ ಅನ್ನೋದನ್ನು ಕೂಡ ಮಾಡಿದ್ದೀನಿ. ಅಲ್ಲಿ ನೋಡಿದಾಗ ನಿಮಗೆ ಸಿನ್ಸ್ ಮತ್ತು ಫಾರ್ ಅನ್ನ ಯಾವಾಗ ಬಳಸಬೇಕು, ಹೇಗೆ ಬಳಸಬೇಕು, ಅದರ ಅರ್ಥ ಏನಾಗುತ್ತೆ ಅನ್ನೋದನ್ನ ಗೊತ್ತಾಗುತ್ತೆ. ಅವಾಗ ನಿಮ್ಗೆ ಈ ಸಿನ್ಸ್ ಮತ್ತು ಫಾರ್ ಬಗ್ಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಸೊ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ Subject, haven't, hasn't, V three ಮತ್ತು ಆಬ್ಜೆಕ್ಟ್ ಈ ಒಂದು ಸ್ಟ್ರಕ್ಚರ್ ಇಂದ ಇಂಗ್ಲಿಷ್ ಅನ್ನ ಹೇಗೆ ಕಲಿಯೋದು ಅನ್ನೋದನ್ನ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ತಿಳಿದುಕೊಂಡ್ವಿ. ಅದೇ ರೀತಿ ನಾಳೆ ಒಂದು ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಒಂದು ಉಪಯುಕ್ತವಾಗಿರ್ತಕ್ಕಂಥ ಕಂಟೆಂಟ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ have a nice day. Thank you and keep watching our videos and don't forget to subscribe and share our videos to your friends, family members and relatives. See you in the next class.